ಶಾಂತಿ ಚಕ್ರ ಅಂತೇಳಿ ಕರೀತಾರೆ ಇದಕ್ಕೆ. ಶಾಂತಿ ಚಕ್ರ ಅಂದ್ರೆ ನಾವು ಹೊರಗಡೆಯಿಂದ ಬರ್ಬೇಕಾದ್ರೆ ಭಗವಂತನ ದರ್ಶನಕ್ಕೆ ನಮ್ಮ ಮನಸ್ಥಿತಿ ಸರಿ ಇರಲ್ಲ, ಮೈಂಡ್ ಸರಿ ಇರಂಗಿಲ್ಲ, ಆಫೀಸಲ್ಲಿ ಜಂಜಾಟ, ಫ್ಯಾಮಿಲಿ ಜಂಜಾಟ, ಇನ್ನಿತರ ಜಂಜಾಟದೊಳಗೆ ನಾವು ಬರ್ತಿರ್ತೇವೆ. ಅಂತಹ ಸಮಯದೊಳಗೆ ನಮ್ಮ ನೇತ್ರ ದೃಷ್ಟಿ ಈ ಒಂದು ಶಾಂತಿ ಚಕ್ರದ ಮೇಲೆ ಬಿದ್ದಾಗ ನಮ್ಮಲ್ಲಿರುವಂತಹ ಸಮಸ್ಯೆಗಳು ಎಲ್ಲ ಹೋಗಿ ಶಾಂತಿಯುತವಾಗಿ ಆ ಭಗವಂತನ ದರ್ಶನ ಮಾಡ್ಲಿಕ್ಕೆ ಶಾಸ್ತ್ರೋಪಚಾರವಾಗಿ ಇದಕ್ಕೆ ಶಾಂತಿ ಚಕ್ರ ಅಂತೇಳಿ ಕರಿತಾ ಇದ್ದಾರೆ.
ಸರ್, ಇದು ಅಮೃತೇಶ್ವರ ದೇವಸ್ಥಾನ. ಇದು ಅಮೃತೇಶ್ವರ ಮೂರ್ತಿ ಸರ್, ಅಮೃತೇಶ್ವರ ಅಂತೇಳಿ ಕರೀತಾರ. ಈ ಅಮೃತೇಶ್ವರ ಬೆಳ್ಳಿ ಮೂರ್ತಿ ಏನೈತಲ್ಲ ಸರ್, ಅದ್ರ ಒಳಗಡೆ ಉದ್ಭವ ಲಿಂಗು ಅದ ಸರ್, ಸ್ವಯಂಭೂ ಶ್ರೀ ಉದ್ಭವ ಲಿಂಗು. ಆ ಉದ್ಭವ ಲಿಂಗು ಅದ ಸರ್. ಬೆಳಿಗ್ಗೆ ಎಂಟು ಹದಿನೈದಕ್ಕೆ ಪೂಜೆ ಆಗ್ತದೆ ಮತ್ತು ರಾತ್ರಿ ಎಂಟು ಹದಿನೈದಕ್ಕೆ ಪೂಜೆ ಕಾರ್ಯಕ್ರಮ ಪ್ರತಿದಿನ ಎವ್ರಿಡೇ ಆಗ್ತದೆ ಸರ್. ಆದಾಗ ರಾತ್ರಿ ಎಂಟು ಹದಿನೈದಕ್ಕೆ ಪೂಜೆ ಆದಾಗ ಈ ಒಂದು ಅಮೃತೇಶ್ವರನ ಬೆಳ್ಳಿ ಮೂರ್ತಿಯನ್ನು ತೆಗೆದು ಸೇಫ್ಟಿ ಲಾಕ್ ಒಳಗಿಟ್ಟಾಗ ನಾವು ನ್ಯಾಚುರಲ್ ಸ್ವಯಂಭೂ ಶ್ರೀ ಅಮೃತೇಶ್ವರ ಲಿಂಗವನ್ನು ನಾವು ನೋಡಬಹುದು.
ಸರ್ ಇಲ್ಲಿ ನೋಡಿ ಬಂದ್ಬಿಟ್ಟು ಒಂದು ಬ್ರಹ್ಮನ ಮಂಟಪ ಅಂತೇಳಿ ಕರೀತಾರೆ ಇದಕ್ಕೆ, ಬ್ರಹ್ಮನ ಮಂಟಪ. ತಾವು ಕೂಡ ಇಲ್ಲಿ ಬ್ರಹ್ಮ ಒಂದು ಕುಂತಂತ ಒಂದು ಇಮೇಜ್ ಅನ್ನ ತಾವು ಕಾಣಬಹುದು. ಬ್ರಹ್ಮನ ಇಮೇಜ್ ಇದೆ. ಆ ಬ್ರಹ್ಮನ ಇಮೇಜಿನ ಎಡ ಮತ್ತು ಬಲ ಶಿಲಾಬಾಲಿಕೆಯರು ನರ್ತನೆ ಮಾಡುವಂತ ಒಂದು ಇಮೇಜು, ಆ ಸಂಗೀತದ ಒಂದು ಮ್ಯೂಸಿಕಲ್ ಅನ್ನು ಮತ್ತು ನುಡಿಸುವಂತ ಒಂದು ಇಮೇಜ್ ಅನ್ನ ತಾವು ಕಾಣಬಹುದು. ಹಾಗೆ ಮೇಲ್ಗಡೆ ಹೋಗಿ ಸರ್, ಇಲ್ಲಿ ನೋಡಿ ಕೀರ್ತಿ ಮುಖ ಅಂತೇಳಿ ಕಾಣ್ತದೆ. ಕೀರ್ತಿ ಮುಖ ಅಂದ್ರೆ ಈ ಒಂದು ಕೀರ್ತಿ ಮುಖ ಅಂದ್ರೆ ಒಂದು ದೈತ್ಯ ಪ್ರಾಣಿ. ಇದು ಕೀರ್ತಿ ಮುಖ ಯಾಕೆ ಆಯ್ತು ಅಂತೇಳಿ ನಾವು ನೆಕ್ಸ್ಟ್ ಹೇಳ್ತಿದ್ವಿ. ಆ ಕೀರ್ತಿ ಮುಖದ ಬ್ಯಾಕ್ ಸೈಡ್ ಬನ್ನಿ. ಕೀರ್ತಿ ಮುಖದ ಬ್ಯಾಕ್ ಸೈಡ್ ಬಂದ್ರೆ ಅಲ್ಲಿ ಕೂಡ ಒಂದು ಮೈಸೂರು ಚಾಮುಂಡೇಶ್ವರಿಯ ಒಂದು ಇರುವಂತ ಒಂದು ನಾವು ಚಿತ್ರವನ್ನು ಕೂಡ ಕಾಣಬಹುದು. ಚಾಮುಂಡೇಶ್ವರಿ ದೇವಿ ಇದ್ದಂತ ಚಿತ್ರ ಎಲ್ಲಿದೆ ಅಂದ್ರೆ ಆ ಕೀರ್ತಿ ಮುಖದ ಬ್ಯಾಕ್ ಸೈಡ್, ಉಗ್ರ ನರಸಿಂಹ ಫೇಸ್ ಐತಲ್ಲ, ಆ ಫೇಸಿನ ಬ್ಯಾಕ್ ಸೈಡ್ ಇರುವಂತ ಒಂದು ದೇವಿಯ ಇಮೇಜ್ ಅದು ಚಾಮುಂಡೇಶ್ವರಿ ದೇವಿ. ಹಾಗೆ ಅಪ್ಪನ್ನಿ ಅಪ್ಪನಂತ ಒಂದು ಕುಬೇರ ಕುಂತಂತ ಇಮೇಜ್ ಅನ್ನು ಕೂಡ ನಾವು ಇಲ್ಲಿ ಕಾಣಬಹುದು. ಕುಬೇರ ಕುಬೇರ ಆದ ನಂತರ ನೆಕ್ಸ್ಟ್ ನಟರಾಜ ನಟನೆ ಮಾಡುವಂತ ಒಂದು ಇಮೇಜ್ ಇದ್ದಂತ ಒಂದು ಚಿತ್ರ ನಾವು ನೋಡಬಹುದು. ಅದಾದ ನಂತರ ಹಂಸ, ಹಂಸ ಆದ ನಂತರ ಆ ಗಂಡು ಬೆರಿಂಡ ಪಕ್ಷಿ ರೌಂಡ್ ಅದೇ. ರೌಂಡ್ ಆದ ನಂತರ ಅಲ್ಲಿ ಕೂಡ ಮೇಲ್ಗಡೆ ಇರುವಂತ ವೈಟ್ ಗೋಪುರ, ಆ ಗೋಪುರ ಕೂಡ ಮೊದ್ಲ ಇದೇ ತರ ಕಲ್ಲಿಂದು ಇತ್ತು ಅಂತೇಳಿ ಹೇಳ್ತಾರೆ. ಯಾಕಂದ್ರೆ ಅದು ಆ ಮಳೆಗೆ ಮತ್ತು ಸಿಡ್ಲಿಗೆ ಆ ಗೋಪುರ ನಾಶವಾದ ನಂತರ ಹತ್ತೊಂಬತ್ತು ನೂರ ಐವತ್ತೆಂಟರ ನಂತರ ಆರ್ಕಾಲಜಿ ಡಿಪಾರ್ಟ್ಮೆಂಟ್ ತಗೊಂಡಿದ್ದಾಗ ಡಿಪಾರ್ಟ್ಮೆಂಟ್ ಇಂದ ಅದನ್ನ ರಿಲೇಷನ್ ಮಾಡಿದ್ದಾರೆ ಮತ್ತೆ ರೀಬಿಲ್ಡ್ ಮಾಡಿದ್ದಾರೆ ಅಂತ ಹೇಳ್ತಾರೆ. ಆ ಮೇಲ್ಗಡೆ ಯಾವ ತರ ಕಲ್ಲಿಂದು ಟ್ಯಾಚೋ ಇತ್ತು, ಕಲ್ಲಿಂದು ಈ ತರ ಆರ್ಟ್ಸ್ ಇತ್ತು ಅಂತೇಳಿ ನಮ್ಮನ್ನ ನೋಡ್ಲಿಕ್ಕೆ ಒಂದು ಇಲ್ಲೇ ಬ್ಲೂ ಪ್ರಿಂಟ್ ಸಿಗ್ತದೆ. ಬನ್ನಿ ಸರ್ ನೋಡ್ಕೊಂಡ್ ಬರೋಣ. ಸರ್ ಇವಾಗ ಇಲ್ಲಿದೆ ನೋಡಿ, ಈ ತರ ಕಲ್ಲಿಂದ ಒಂದು ಆರ್ಟ್ಸ್ ಈ ಟ್ಯಾಚೋ ಮೇಲ್ಗಡೆ ಆ ವೈಟ್ ಗೋಪುರ ಇದೆ ಅಲ್ಲ ಸರ್, ಮೊದ್ಲು ಈ ತರ ಇತ್ತು. ಇಲ್ಲಿ ನೋಡಿ ಕೆಳಗಡೆ ಇರುವಂತ ಗಂಡು ಬೆರುಂಡ ಪಕ್ಷಿ, ಆ ಗೋಪುರದ ರೌಂಡ್ ಕೂಡ ಇರುವಂತ ಗಂಡು ಬೆರುಂಡ ಪಕ್ಷಿಗಳು. ಈಗ ನಾವು ಮನೆ ಕಟ್ಟಿಸುವ ಬಿಫೋರ್ ಒಳಗ ಇಂಜಿನಿಯರ್ ಕಡೆಯಿಂದ ಒಂದು ಪ್ಲಾನಿಂಗ್ ಹಾಕ್ಸ್ತೀವಲ್ಲ, ಆ ಸಿಸ್ಟಮ್ ಮೊದ್ಲು ಕೂಡ ಆ ಶಿಲ್ಪಿ ಈ ತರ ಒಂದು ಈ ತರ ಒಂದು ಒಂದು ಡೈಗ್ರಾಮ್ ಹಾಕೊಂಡು ನಂತರ ಆ ಒಂದು ಗೋಪುರವನ್ನು ಕೂಡ ಮಾಡಿದ್ರು ಅಂತೇಳಿ ನಮಗ ಮೇಲ್ನೋಟಕ್ಕೆ ನೋಡ್ಲಿಕ್ಕೆ ಕಾಣ್ತದ.
ಸರ್ ಇವಾಗ ನೋಡಿ, ಹಳ್ಳಿ ಒಳಗೆ ಗ್ರಾಮೀಣ ಪ್ರದೇಶದೊಳಗೆ ಮಡಿಗೆ ಮನಿ ಅಂತ ಇರ್ತಿದ್ವು ಮೊದ್ಲ. ಇವಾಗೆಲ್ಲ ಅವನ್ನೆಲ್ಲ ಡೆಮೊಲಿಷನ್ ಮಾಡಿ ಆರ್ ಸಿ ಸಿ ಮನಿ ಮಾಡ್ತಿದ್ದಾರೆ. ಮೊದ್ಲ ಹಳ್ಳಿ ಮನಿ, ಹಳ್ಳಿ ಒಳಗೆ ಮನಿಗಳು ಯಾವ ತರ ಇರ್ತಿದ್ವು ಅಂದ್ರೆ ಈ ತರ ನೋಡಿ. ಇಲ್ಲಿ ಇಲ್ಲಿ ಒಂದು ಅದ್ಭುತವಾದಂತ ಒಂದು ಇಮೇಜ್ ಅನ್ನ ತಾವು ಕಾಣ್ಬೋದು. ಶಿಲ್ಪಿ ಕೂಡ ತೋರಿಸಿದ್ದಾನೆ. ಅಡದೋಲಿ ಅಂತೇಳಿ ಕರೀತಾರೆ, ತೊಲಿ ಮನಿ ಅಂತ ಇರ್ತಿತ್ತು. ಇಲ್ಲಿ ಮಡಿಗೆ ಮನಿ ಈ ತರ ಸಿಸ್ಟಮ್ ಮೊದ್ಲು ಇದ್ವು. ಅವು ಕೂಡ ಮುಂಬರುವ ದಿನಗಳಲ್ಲಿ ನಮ್ಮನ್ನ ನೋಡ್ಲಿಕ್ಕೆ ಸಿಗಂಗಿಲ್ಲ ಅಂತ ಹೇಳಿ ನಮ್ಗೆ ಶಿಲ್ಪಿ ಈ ತರವನ್ನ ಮಾಡಿ ತೋರಿಸಿದ್ದಾರೆ ನೋಡಿ. ಇದಕ್ಕೆ ಮಡಿಗೆ ಮನಿ ಟೈಪ್ ಒಂದು ಸಿಸ್ಟಮ್ ಅನ್ನ ಕೂಡ ಇಲ್ಲಿ ನಾವು ಕಾಣಬಹುದು. ಆಮೇಲೆ ದೊಡ್ಡ ದೊಡ್ಡ ಮಳೆಗಳೇ ಇರ್ತಿದ್ವು ಕದದೊಳಗೆ, ಗಜ್ಜರಿ ಮಳೆ, ರಾಫ್ಟರ್ ಮಳೆ ಅಂತೇಳಿ. ಅದನ್ನು ಕೂಡ ಶಿಲ್ಪಿ ಈ ಒಂದು ಕಲ್ಲಿನ ಮುಖಾಂತರ ಆ ಮಳೆಗಳನ್ನು ಕೂಡ ನಮಗೆ ತೋರಿಸಿದ್ದಾರೆ. ಅದೇ ತರ ನೋಡಿ, ಇಲ್ಲಿ ಮೇಲ್ಗಡೆ ಬಂದ್ಬಿಟ್ಟು ಒಂದು ವಿಶೇಷವಾದಂತದ್ದು ಒಂದು ಚಿತ್ರೀಕರಣ ನೋಡ್ರಿ. ಈ ಗೋಪುರ ಈ ಅಮೃತೇಶ್ವರ ದೇವಸ್ಥಾನದ ಒಂದು ಬ್ಲೂ ಪ್ರಿಂಟ್ ಜೆರಾಕ್ಸ್ ಅಂತ ಹೇಳ್ಬಹುದು ಸರ್. ಇದು ಅಮೃತ ಬಾವಿ ಅಂತೇಳಿ ಸರ್. ಇದರದೊಂದು ವಿಶೇಷ ಏನಂದ್ರೆ, ಮೊದ್ಲ ಇಲ್ಲೆಲ್ಲ ಯಜಮಾನ್ರು ಏನ್ ಮಾಡ್ತಿದ್ರು ಅಂದ್ರೆ, ಮಧ್ಯದಲ್ಲಿನ ಹಿರಿಯ ಐಕ್ಳು ಇಲ್ಲಿ ಪ್ರಸಾದ ಒಂದು ವ್ಯವಸ್ಥೆ ಮಾಡ್ತಿದ್ರು. ಕುಂದ್ರಿಸಿ ಅವ್ರಿಗೆ ಪ್ರಸಾದ ವ್ಯವಸ್ಥೆ ಮಾಡಿ ಅಲ್ಲಿ ಆ ಭಕ್ತರು ಉಂಡಂತ ಒಂದು ತಟ್ಟೆಯನ್ನ, ಎಲೆಗಳನ್ನ ತೆಗೆದು ಇಲ್ಲಿ ಎಲ್ಲ ಕಸ ಗುಡಿಸಿ ಈ ಒಂದು ಬಾವಿ ಒಳಗ ಒಂದು ಬಿಂದಿಗೆ ನೀರು ತೆಗೆದುಕೊಂಡು ಬಂದು ಜಳಕ ಮಾಡಿ ಅಮೃತೇಶ್ವರನ ದರ್ಶನ ಮಾಡೋದ್ರಿಂದ ನಾವು ಮಾಡಿದಂತ ಕರ್ಮಾದಿಗಳು ಕಡಿಮೆ ಆಗ್ತಿದ್ವು ಒಂದು ನಂಬಿಕೆ ಒಳಗ ಮೊದ್ಲಿಂದ ಈ ತರ ಸಂಪ್ರದಾಯ ಮಾಡ್ಕೊಂಡ್ ಬಂದಿದ್ರು. ಇನ್ನೊಂದು ಏನಂದ್ರೆ, ಒಳಗಡೆ ಅವಾಗಲೇ ನೋಡಿದ್ರಿ, ಆ ಸುರಂಗ ಮಾರ್ಗ ಇರುವಂತ ಒಂದು ಡೈರೆಕ್ಷನ್ ಈ ಕಡೆ ಬರುತ್ತೆ ಸರ್. ಅದು ಈ ಕಡೆಯಿಂದ ನಮ್ಗ ಇಲ್ಲಿ ನೀರು ಹೆಚ್ಚಿಗೆ ಇರೋದ್ರಿಂದ ಆ ಸ್ಟೆಪ್ ನೋಡ್ಲಿಕ್ಕೆ ಕಾಣಂಗಿಲ್ಲ. ಈ ನೀರು ಒಳಗಡೆ ಹೋದಾಗ ಮಾರ್ಚ್ ಹಿಂಗೆ ಬೇಸಿಗೆ ದಿನದೊಳಗ ಇದು ನೀರು ಹೊರಗಡೆ ಹೋದಾಗ ಆ ಸ್ಟೆಪ್ ಕೂಡ ನಾವು ಕಾಣ್ಬೋದು. ಇಲ್ಲೇ ಕೂಡ ಬರುತ್ತೆ ಸರ್. ಅದು ಸುರಂಗ ಮಾರ್ಗದ ಡೈರೆಕ್ಷನ್ ಈ ಒಂದು ಎಂಟ್ರೆನ್ಸ್ ಇಲ್ಲಿ ಬರ್ತದೆ ಸರ್. ಅಲ್ಲಿಂದ ಅದು ಈಗ ನೀರು ಹೆಚ್ಚಿಗೆ ಇರೋದ್ರಿಂದ ಅದು ಕಾಣ್ತಾ ಇಲ್ಲ. ಇಲ್ಲಿಂದ ಕಲೆಕ್ಷನ್ ಇದೆ ಸುರಂಗ ಮಾರ್ಗ.
ಸರ್ ಸಾಕಷ್ಟು ಮಾಹಿತಿಯನ್ನ ಕೊಟ್ಟರು. ಇದು ಈ ಒಂದು ಗುಡಿ ಬಂದು ಕಲ್ಯಾಣದ chalukya ರ ಕಾಲದಲ್ಲಿ ಕಟ್ಟಿದ್ರು ಕೂಡ ಮುಂದಿನ ದಿನಗಳಲ್ಲಿ ಇದು hoysala ರು ಮತ್ತೆ vijayanagara ಅಥವಾ karnatakasamrajyada ಕಾಲದಲ್ಲೂ ಕೂಡ ಇಲ್ಲಿ ಜೀರ್ಣೋದ್ಧಾರ ಆಗಿದೆ ಅನ್ನೋದಕ್ಕೆ ಪ್ರತ್ಯಕ್ಷವಾದ ಸಾಕ್ಷಿ ನಮ್ಗೆ ಈ ಹೊರಕೋಟೆ. ನಾನು ಹಿಂದೆ ಸಾಕಷ್ಟು ವಿಡಿಯೋಗಳಲ್ಲೇ ಹೇಳಿದ್ದೀನಿ, ಹಿಂದೆ ದೇವಾಲಯಗಳು ಅಂದ್ರೆ ಬಯಲು ಆಲಯಗಳು ಅಂತ ಇದ್ದಿದ್ದು, ಅಂದ್ರೆ ಆ ಒಂದು ಕಾನ್ಸೆಪ್ಟ್ ಮೇಲೆ ಆಗ್ತಾ ಇದ್ದಿದ್ದು. ಆದ್ರೆ vijayanagara ಕಾಲದಲ್ಲಿ ಬಂದ ಆದಂತಹ ಒಂದು ಪರಕೀಯರ ದಾಳಿಯಿಂದ ಈ ದೇವಸ್ಥಾನಗಳಿಗೆ ಪ್ರೊಟೆಕ್ಷನ್ ಅಂತ ಕೊಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಹೊರಗಡೆ ಒಂದು ಕಾಂಪೌಂಡ್ ವಾಲ್ಗಳನ್ನ ಕಟ್ಟುವ ಒಂದು ಪ್ರಕ್ರಿಯೆ ಆರಂಭ ಆಗಿತ್ತು. ಅದಕ್ಕೆ ಕೂಡ ಪ್ರತ್ಯಕ್ಷ ಸಾಕ್ಷಿ ಈ ಒಂದು ಹೊರಗೋಡೆ. ಇದು vijayanagara ಕಾಲದಲ್ಲಿ ಇಲ್ಲಿ ಮಾಡಿರುವಂತ ಒಂದು ಅಡಿಷನ್ ಅಂತ ಕೂಡ ನಾವು ಹೇಳ್ಬೋದಾಗಿದೆ.
ಸರ್ ಇಲ್ಲಿ ನೋಡಿ, ಪ್ರತ್ಯೇಕವಾದಂತ ವಿಷ್ಣು ಟೆಂಪಲ್ ಇದು. ವಿಷ್ಣು ಟೆಂಪಲ್ ಇಲ್ಲಿ ಕೂಡ ಮೂರ್ತಿ ಇಲ್ಲ. ಎಲ್ಲ ಮೂರ್ತಿಗಳನ್ನ ಇಲ್ಲೇ ದುಷ್ಕರ್ಮಿಗಳಿಂದ ಭಗ್ನ ಮಾಡಿದ್ದಾರೆ. ಯಾಕೆ ಭಗ್ನ ಮಾಡಿದಾರೆ ಅಂದ್ರೆ, ಹಿಂದೂ ಸಂಪ್ರದಾಯದ ಪ್ರಕಾರ ಒಂದು ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡ್ಬೇಕಂದ್ರ ಆ ಮೂರ್ತಿಯ ಕೆಳಗಡೆ ವಜ್ರ ವೈಡೂರ್ಯಗಳನ್ನಿಟ್ಟು ಆ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡ್ತಿದ್ರು ಅಂತ ಹೇಳ್ತಿದ್ದಾರೆ. ಇವಾಗ ನೋಡಿ, ಲಿಂಗಪೀಠಿಕೆ ಮಾಡಿದ್ದಾರೆ. ಅದ್ರ ಕೆಳಗಡೆ ನೋಡಿ ಗರುಡ ಇದೆ. ಆ ಗರುಡ ಇರೋದ್ರಿಂದ ಇದು ವಿಷ್ಣು ದೇವಾಲಯ ಅಂತೇಳಿ ನಾವು ಊಹೆ ಮಾಡಬಹುದು. ಇದು ಪ್ರತ್ಯೇಕವಾದಂತ ವಿಷ್ಣು ದೇವಾಲಯ ಅಂತೇಳಿ.
kannada ನಾಡು ನುಡಿ ಕನ್ನಡಿಗರ ಭವ್ಯ ಇತಿಹಾಸ, ಸಂಸ್ಕೃತಿ, ವಾಸ್ತುಶೈಲಿ ಮುಂತಾದ ವಿಷಯಗಳನ್ನು ವಿಡಿಯೋಗಳ ಮೂಲಕ ದಾಖಲಿಸುವ ನಮ್ಮ ಪ್ರಯತ್ನಕ್ಕೆ ನೆರವಾಗಿ.
ಸರ್ ಇವಾಗ ನಾವಿಲ್ಲಿ ವರ ಅವತಾರಿ ತಾಳಿದಂತ ಒಂದು ವಿಷ್ಣುವಿನ ಇಮೇಜ್ ಅನ್ನ ನಾವು ಇಲ್ಲಿ ನೋಡ್ತಾ ಇದೀವಿ. ವರ ಅವತಾರ ತಾಳಿದಂತ ಒಂದು ವಿಷ್ಣು ಇಮೇಜ್ ನೋಡಿ. ವರ ಅವತಾರ ವಿಷ್ಣು ಯಾವಾಗ ತಾಳಿದಂದ್ರ ಒಂದು ಸಣ್ಣ ಹಿಸ್ಟ್ರಿನೇ ಬರ್ತದೆ ಅದು. ಯಾಕಂದ್ರ ಆ ಭೂಮಿಯನ್ನ ಆ ದೊಡ್ಡ ರಾಕ್ಷಸ ಪಾತಾಳಕ್ಕೆ ತೆಗೆದುಕೊಂಡು ಹೋದಾಗ ಆ ಭೂಮಿಯನ್ನ ಸಹಜ ಸ್ಥಿತಿಗೆ ತರುವಂತ ಒಂದು ಕೆಲಸವನ್ನ ಯಾರಿಗೆ ಕೊಡೋಣ ಅಂತೇಳಿ ದೇವಾನ್ ದೇವತೆಗಳು ಸಭೆ ಕರೆದಾಗ ಆ ಜವಾಬ್ದಾರಿಯನ್ನು ಆ ವಿಷ್ಣು ವಹಿಸಿದಾಗ ವಿಷ್ಣು ವರ ಅವತಾರ ತಾಳಿ ತನ್ನ ಕ್ವಾರಿ ಮತ್ತು ಸೊಂಡೆಯಿಂದ ಗುದ್ದಿ ಗುದ್ದಿ ಆ ಭೂಮಿಯನ್ನ ಮೇಲ್ಗಡೆ ತಂದಂತ ಒಂದು ಹಿಸ್ಟ್ರಿ ಕೂಡ ಬರ್ತದೆ. ಸರ್, ಇಲ್ಲಿ ತಾವು ಕಾಣ್ಬೋದು ಕೃಷ್ಣಾನಂದ ಸ್ವಾಮೀಜಿ ಅವರು, ಕೃಷ್ಣಾನಂದ ಸ್ವಾಮೀಜಿ ಅವರ ಒಂದು ಸಮಾಧಿ. ಕೃಷ್ಣಾನಂದ ಸ್ವಾಮೀಜಿ ಅವರು ಯಾರಂದ್ರೆ ಇಲ್ಲಿ ಅವರು ಬ್ರಾಹ್ಮಣಸ್ ಬಗ್ಗೆ ಒಬ್ಬ ಗುರೂಜಿ ಅವರು ಈ ಒಂದು ದೇವಸ್ಥಾನದೊಳಗ ಪೂಜೆ ಮತ್ತ ಮಂಗಳಾರತಿ ಇನ್ನಿತರ ಸೇವೆಗಳನ್ನು ಮಾಡ್ಕೊಂತ ಇದ್ದಾಗ ಅವರು ಲಿಂಗೈಕ್ಯ ಆಗಿಂದಾಗ ಆ ಗುರುಗಳನ್ನ ಇಲ್ಲೇ ದಫನ ಮಾಡಿದ್ದಾರೆ. ನೀವು ಕ್ವಶನ್ ಮಾಡ್ಬೋದು, ಇದು ರಾಷ್ಟ್ರೀಯ ಸ್ಮಾರಕ, ಅವ್ರನ್ನ ಹೇಗೆ ಇಲ್ಲೇಕೆ ದಫನ ಮಾಡಿದ್ರು ಅಂತೇಳಿ. ಈ ರಾಷ್ಟ್ರೀಯ ಸ್ಮಾರಕ ಘೋಷಣೆ ಆದದ್ದು ಹತ್ತೊಂಬ ಹತ್ತೊಂಬತ್ತು ನೂರ ಐವತ್ತೆಂಟರೊಳಗ ರಾಷ್ಟ್ರೀಯ ಸ್ಮಾರಕವಾಗಿ ಘೋಷಣೆ ಆಯ್ತು. ಅದಕ್ಕೆ ಬಿಫೋರ್ ಒಳಗ ಇದು ಆದಂತ ಸಮಾಧಿ. ಇದ್ರ ಒಂದು ವಿಶೇಷ ಏನಂದ್ರೆ, ಆ ವರ್ಷದೊಳಗ ಒಂದು ದಿನ ಇದರ ಪುಣ್ಯ ಆರಾಧನೆಯನ್ನ ಆಚರಣೆ ಮಾಡ್ತಾರೆ. ಎಸ್ಪೆಷಲಿ ಬ್ರಾಹ್ಮಣ ಸಮಾಜದವರು ಇದನ್ನ ವರ್ಷದೊಳಗ ಒಂದು ದಿನ ಪುಣ್ಯ ಆರಾಧನೆ ಒಂದು ಕಾರ್ಯಕ್ರಮ ಆಚರಣೆ ಮಾಡ್ತಾರೆ. ನೋಡಿ ಸರ್, ಎಂಟ್ರೆನ್ಸ್ ಇದೆ ಸರ್. ಶಾಸ್ತ್ರೋಪಚಾರವಾಗಿ ಇದು ಯಾವಾಗಲೂ ಪೂರ್ವದ ಕಡೆಯಿಂದ ಎಂಟ್ರೆನ್ಸ್ ಇರುತ್ತೆ. ಇದು ಇನ್ನೊಂದು ಏನಂದ್ರೆ, ಇದು ಕಲ್ಯಾಣ chalukya ವಾಸ್ತು ಪದ್ಧತಿಯ ದೇವಾಲಯ ಇರೋದ್ರಿಂದ ದಕ್ಷಿಣ ಕಡೆ ಎಂಟ್ರೆನ್ಸ್ ಇರುತ್ತೆ. ಶಾಸ್ತ್ರೋಪಚಾರವಾಗಿ ಹಿಂದೂ ದೇವಾಲಯ ಎಂಟ್ರೆನ್ಸ್ ಇರೋದು ಈ ಒಂದು ಪೂರ್ವ ಕಡೆಯಿಂದ ಇದೇ ಶಾಸ್ತ್ರೋಪಚಾರವಾಗಿ ಎಂಟ್ರೆನ್ಸ್. ಮೊದ್ಲ ನಂದಿ ದರ್ಶನ ಮಾಡ್ಕೊಂಡು ನಂತರ ಅಮೃತೇಶ್ವರನ ದರ್ಶನ ಮಾಡ್ಬೇಕಂತೇಳಿ ಶಾಸ್ತ್ರ ಹೇಳ್ತದೆ. ಸರ್, ಇದಕ್ಕೆ ಮೂಲತಃ ಅಶ್ವತ್ಥ ನಾರಾಯಣ ಕಟ್ಟಿ ಅಂತೇಳಿ ಕರೀತಾರೆ. ಅಶ್ವತ್ಥ ನಾರಾಯಣ ಕಟ್ಟಿ ಅಂತ ಕರೀಲಿಕ್ಕೆ ಇಲ್ಲಿ ಬೇನ್ ಗಿಡ ಮತ್ತು ಅರಳಿ ಗಿಡ ಇದ್ವು. ಆ ಬೇನ್ ಗಿಡ ಮತ್ತು ಅರಳಿ ಗಿಡಕ್ಕೆ ಮದುವೆ ಮಾಡಿದ್ರು, ವಿವಾಹ ಮಾಡಿದ್ರು. ಆ ವಿವಾಹ ಮಾಡಿದ ನಂತರ ಇಲ್ಲಿ ಮಹಿಳೆಯರು ಒಂದು ಸೋಮಮತಿ ವೃತ ಅಂತೇಳಿ ಮಾಡ್ತಿದ್ರು. ಮಹಿಳೆಯರು ಸೋಮಮತಿ ವೃತ ಅಂತ ಮಾಡ್ಲಿಕ್ಕೆ ಎಸ್ಪೆಷಲಿ ಸೋಮವಾರ ದಿನ ಅಮಾವಾಸ್ಯೆ ಬಂತಂದ್ರ ಆ ಮಹಿಳೆಯರು ಸೋಮಮತಿ ವೃತ ಅಂತೇಳಿ ಮಾಡ್ತಿದ್ರು. ಮಹಿಳೆಯರ ಕಂಕಣ ಭಾಗ್ಯ, ಸಂತಾನ ಭಾಗ್ಯ ಇನ್ನಿತರ ಸಮಸ್ಯೆಯನ್ನು ಈ ಒಂದು ಅಶ್ವತ್ಥನಾರಾಯಣ ಕಟ್ಟಿಗೆ ಸಮರ್ಪಣೆ ಮಾಡಿ ಪೂಜೆ ಕಾರ್ಯಕ್ರಮ ಮಾಡ್ತಿದ್ರು. ಬಟ್ ಕೆಲವು ವರ್ಷಗಳ ನಂತರ ಆ ಅಶ್ವತ್ಥನಾರಾಯಣ ಕಟ್ಟೆ ಅರಳಿ ಮರ ಸಿಡ್ಲು ಬಡ್ದು ನಾಶ ಆತು. ಈಗ ಬೇನ್ ಗಿಡ ಒಂದೇ ಇರೋದ್ರಿಂದ ಇದಕ್ಕೆ ರೂಢಿ ಒಳಗ ಲಕ್ಷ್ಮಿ ಕಟ್ಟಿ, ಲಕ್ಷ್ಮಿ ಕಟ್ಟಿ ಅಂತೇಳಿ ಕರೀತಾರ. ಈ ಒಂದು ಬೇನ್ ಗಿಡದ ಜೊತೆನೆ ಇನ್ನು ಎರಡು ಗಿಡಗಳನ್ನ ತಾವು ಕಾಣ್ಬೋದು. ಎಡಮುರಿ ಮತ್ತು ಬಲಮುರಿ ಅಂತೇಳಿ ಕರೀತಾರ. ಎಡಮುರಿ ಮತ್ತು ಬಲಮುರಿ ಅಂತೇಳಿ ಕರೀತಾರ. ತಾವು ಕೂಡ ಎಲ್ಲಾದ್ರೂ ನೋಡ್ಬೋದು, ಬಲಮುರಿ ಗಿಡ ನೋಡ್ಲಿಕ್ಕೆ ಸಿಗುತ್ತೆ. ಎಡಮುರಿ ಗಿಡ ಸಿಗೋದು ಬಹಳ ಕಮ್ಮಿ. ಇದ್ರೊಳಗ ಸಾಲಿಗ್ರಾಮ ಶಕ್ತಿ ಐತೆ ಅಂತಲೂ ಕೂಡ ಹೇಳ್ತಾರೆ. ಬಹಳ ವಿಶೇಷವಾದಂತ ಗಿಡ ಎಡಮುರಿ ಅಂತೇಳಿ. ಇದಕ್ಕೆ ತೊಟ್ಲು ಬಳ್ಳಿ ಗಿಡನೂ ಕೂಡ ಅಂತೇಳಿ ಕರೀತಾರೆ.
ಇಲ್ಲೇ ನೀವು ಕೂಡ ಕಾಮಸೂತ್ರ ಭಂಗಿಗಳನ್ನ ನೀವು ಕಾಣ್ಬೋದು. ಕಾಮಸೂತ್ರ ಭಂಗಿಗಳು ಐತಿಹಾಸಿಕ ದೇವಾಲಯದಲ್ಲಿ ಏಕಿರ್ತಾವ ಅಂತೇಳಿ ತಾವು ಕೂಡ ಒಂದು ಕ್ವಶನ್ ಮಾಡ್ಬೋದು. ಯಾಕಪ್ಪ ಅಂದ್ರ ಮನುಷ್ಯನ ನೇತ್ರದೃಷ್ಟಿ ಬಹಳ ವಿಷಕಾರಿ. ಆ ಮನುಷ್ಯನ ನೇತ್ರದೃಷ್ಟಿ ಬಹಳ ವಿಷಕಾರಿ. ಹೀಗಾಗಿ ನಾವು ಈ ಕಾಮಸೂತ್ರ ಭಂಗಿಗಳನ್ನ ನೋಡಿದಾಗ ನಮ್ಮ ನೇತ್ರದೃಷ್ಟಿಯ ಪ್ರಮಾಣ ಕಡಿಮೆ ಆಗಿ ಒಳಗಡೆ ಇರುವಂತ ಸುಂದರ ಹಾಗೂ ಒಂದು ಆರ್ಟ್ಸ್ ಆಗಿರುವಂತ ಒಂದು ಚಿತ್ರಕಲೆಗೆ ಯಾವುದೇ ತರ ಹಾನಿ ಆಗಬಾರ್ದು ಅಂತೇಳಿ ಈ ಕಾಮಸೂತ್ರ ಭಂಗಿಗಳನ್ನ ಐತಿಹಾಸಿಕ ದೇವಾಲಯದೊಳಗ ಇಡ್ತಾರೆ. ಒಂದ್ ಪಾಯಿಂಟು. ಎರಡನೇ ಪಾಯಿಂಟ್ ಬಂದ್ಬಿಟ್ಟು ಮೊದ್ಲಿನ ಒಂದು ಆ ಮೊದ್ಲಿನ ಪೀಪಲ್ಸ್ ಅಂದ್ರೆ ಜನರಿಗೆ ಈ ಒಂದು ಸೆಕ್ಸ್ ಬಗ್ಗೆ, ಪ್ರಪಂಚ ಸಂಸಾರಿಕದ ಬಗ್ಗೆ ಅರಿವು ಇರ್ತಿದ್ದಿಲ್ಲ. ಅರಿವು ಇಲ್ದಾಗ ಆ ಜನರಿಗೆ ಏನ್ ಮಾಡ್ತಿದ್ರು ಅಂದ್ರೆ, ಈಗೂ ಕೂಡ ಶಾಸ್ತ್ರ ಅದ, ಮದುವೆ ಆಗಿಂದಾಗ ದೇವ್ರಿಗೆ ಹೋಗಿ ಬರ್ಬೇಕು ಅನ್ನೋ ಶಾಸ್ತ್ರ ಕೂಡ ಈಗೂ ಕೂಡ ಅದ. ಯಾಕೆ ಆ ಶಾಸ್ತ್ರ ಮಾಡಿದ್ರ ಅಂದ್ರ, ಮದುವೆ ಆಗಿಂದಾಗ ನಿಮ್ಮ ಹತ್ತಿರದಲ್ಲಿ ಇರುವಂತ ಒಂದ್ ಯಾವ್ದಾರ ರಾಷ್ಟ್ರೀಯ ಸ್ಮಾರಕಕ್ಕೆ ಹೋಗಿ ಬನ್ನಿ ಅಂತೇಳಿ ಮದುಮಕ್ಕಳನ್ನ ಕಳಿಸ್ತಾರ. ಅವಾಗ ಕಳಿಸ್ದಾಗ ಒಳಗಡೆ ಹೋಗಿ ನಾವು ಪೂಜೆ ಕಾರ್ಯಕ್ರಮ ಮುಗಿಸ್ಕೊಂಡ್ ಬಂದಾಗ ಎಲ್ಲ ಪೇರೆಂಟ್ಸ್ ಎಲ್ಲ ಫ್ಯಾಮಿಲಿ ಒಂದ್ ಕಡೆ ಕುಂತಾಗ ಗಂಡ ಹೆಂಡತಿ ಕೂಡ ಒಂದ್ ರೌಂಡ್ ಹಾಕೊಂಡ್ ಬನ್ನಿ ಗುಡಿ ಅಂತ ಹೇಳ್ತಾರಲ್ಲ, ಅವಾಗ ಹೋಗ್ಬೇಕಾರ ಆ ಮಹಿ ದಾಂಪತ್ಯ ಜೀವನ ಏನು ಜೋಡಿ ಬರ್ತಾವಲ್ಲ, ಇಂಥ ಕಾಮಸೂತ್ರ ಭಂಗಿಗಳನ್ನ ನೋಡಿದಾಗ ಅವರ ಒಂದು ದಾಂಪತ್ಯ ಜೀವನದಲ್ಲಿ ಅವರ ನೈತಿಕ ಇದು ಆಗಿರ್ಬೋದು, ಅವ್ರ ದಾಂಪತ್ಯ ಜೀವನ ಒಂದು ಸುಗಮವಾಗಿ ಸಾಗಲಿ ಅಂತೇಳಿ ಎರಡು ಪಾಯಿಂಟ್ ಬಿಟ್ಟು ಬಂದ್ಬಿಟ್ಟು ಐತಿಹಾಸಿಕ ದೇವಾಲಯದೊಳಗ ಈ ಒಂದು ಕಾಮಸೂತ್ರ ಭಂಗಿಗಳನ್ನ ಹಾಕ್ತಿದ್ದಾರೆ.
kannada ನಾಡು ನುಡಿ ಕನ್ನಡಿಗರ ಭವ್ಯ ಇತಿಹಾಸ, ಸಂಸ್ಕೃತಿ, ವಾಸ್ತುಶೈಲಿ ಮುಂತಾದ ವಿಷಯಗಳನ್ನು ವಿಡಿಯೋಗಳ ಮೂಲಕ ದಾಖಲಿಸುವ ನಮ್ಮ ಪ್ರಯತ್ನಕ್ಕೆ ನೆರವಾಗಿ.